ಮೊನ್ನೆ ಅಧ್ಯಕ್ಷರು ಸೊಸೈಟಿಯಲ್ಲಿ ಅಧ್ಯಕ್ಷರ ಎಲೆಕ್ಷನ್ ನಡೆಸ್ಕೊಂಡಿದ್ದಾರೆ, ಯಾರಿಗೂ ಹೇಳಿಲ್ಲ. ಆದರೆ ಯಾಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳಿದ್ದಕ್ಕೆ, ಇಲ್ಲ ನಮ್ಮನ್ನು ಬಿಟ್ಬಿಟ್ಟು ನೀವು ಹೆಂಗೆ ಹೋದ್ರಿ, ಶರತ್ ಹತ್ರಕ್ಕೆ ನೀವು ಹೆಂಗೆ ಹೋದ್ರಿ, ಯಾಕೆ ಹೋದ್ರಿ ಅಂತ ಹೇಳಿದ್ರು. ಅವರಿಗೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗೈತೆ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಡೇಟ್ ಗೊತ್ತಿಲ್ಲ ಅನಿಸ್ತದೆ, ಅರ್ಥ ಆಯ್ತಾ? ಶಾಸಕರ ಹತ್ರ ನಾವೆಲ್ಲ ಶಾಸಕರ ಹತ್ರ ಊರ ಕೆಲ್ಸಕ್ಕೆ ಹೋಗಿ ಕೇಳೋಕೆ ಹೋಗಿದ್ದಕ್ಕೆ ಯಾಕೆ ಹೋದ್ರಿ ಅಂತ ಹೇಳ್ಬಿಟ್ಟು ಅಷ್ಟು ಮಾತ್ರಕ್ಕೆ ನೋಡೋ ನಿರ್ದೇಶಕರು ನೀವು ಯಾರನ್ನೂ ಕೇಳಿದ್ರೆ ಒಂದು ಮನೆಯಲ್ಲಿ ಕೂತ್ಕೊಂಡು ಸೆಲೆಕ್ಷನ್ ಮಾಡಿಬಿಟ್ಟು ಇವತ್ತು ಮೊನ್ನೆ ಸೊಸೈಟಿ ಎಲೆಕ್ಷನ್ನು ಅಧ್ಯಕ್ಷರ ಎಲೆಕ್ಷನ್ನು ಆಗಿದೆ. ಅದಕ್ಕೆಲ್ಲ ಬೇಸತ್ತು ಕಾಂಗ್ರೆಸ್ ಅವರು ಎಲ್ಲರೂ ನಮ್ಮ ಶಾಸಕರು ಇಷ್ಟೆಲ್ಲ ಒಳ್ಳೆ ಶಾಸಕರು ಸಿಕ್ಕಿರೋವಾಗ ಕೆಲಸಗಳು ಮಾಡೋದು ಬಿಟ್ಬಿಟ್ಟು ಪ್ರತಿ ದಿವಸ ರಾಜಕೀಯ ಮಾಡೋ ಕೆಲಸಗಳು ಒಂದು ನಾಲ್ಕು ಜನ ಇಳಿದು ಬಿಟ್ಟಿದ್ದಾರೆ. ಅದೇನಕ್ಕೆ ಅವರು ಆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ಎಲ್ಲ ಆಶ್ಚರ್ಯಕ್ಕೆ ಬೀಳ್ತಾ ಇದ್ದಾರೆ. ಇವತ್ತು ಇಂಥ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದವಾಗ ಇವತ್ತು ಸೊಸೈಟಿ ಮೂವತ್ತು ನಲ್ವತ್ತು ವರ್ಷದಿಂದ ಇಂಥ ನಮ್ಮ ಸೊಸೈಟಿ ಐವತ್ತು ವರ್ಷದಿಂದ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘ ನಾವು ಈ ಸೊಸೈಟಿಯಲ್ಲಿ ಅಧ್ಯಕ್ಷರುಗಳಾಗಿದ್ವಿ, ನಿರ್ದೇಶಕಗಳಾಗಿದ್ವಿ. ನಮ್ಮ ರಾಮಕೃಷ್ಣಪ್ಪನ ನಿರ್ದೇಶಕನಾಗಿದ್ದ. ಇವತ್ತು ಆ ಟೈಮಲ್ಲೇ ನಮಗೆ ಸೊಸೈಟಿ ನಾವು ಪ್ರೆಸಿಡೆಂಟ್ ಆಗಿದ್ದಾಗೆ ಮೇಲೆ ಬಿಲ್ಡಿಂಗ್ಗಳು ಕಟ್ಟಿದ್ವಿ, ಇಲ್ಲಿ ಕೆಳಗಡೆ ಗೋಡನ್ನು ಸಮೇತ ನಮ್ಮ ಪೀರಿಯಡಲ್ಲೇ ನಾವು ಕಟ್ಟಿದ್ದೀವಿ. ಆ ಥರ ಅಧಿಕಾರ ಇದ್ದಾಗ ನಾವು ಅದೇ ಅದನ್ನು ಏನು ಬೇಕೋ ಕೆಲಸಗಳು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಸೊ ನಮ್ಮ ಸೊಸೈಟಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇರಬೇಕಾದ್ರೆ ನಮ್ಮ ಪೀರಿಯಡಲ್ಲಿ ನಾವು ಭಾರಿ ಕೆಲಸಗಳು ಮಾಡ್ಕೊಂಡು ಬಂದಿರೋದಕ್ಕೆ ಇವೆಲ್ಲ ಆಗಿರೋದು. ಯಾಕಂದರೆ ನಮ್ಮ ಗ್ರಾಮಸ್ಥರಲ್ಲಿ ಅಷ್ಟೇ ಏನು ಕೆಲಸಗಳಿದ್ರೂ ಒಂದೇ ಒಗ್ಗಟ್ಟಾಗಿ ಹೋಗಿ ನಾವು ಕೆಲಸಗಳು ಅವ್ರನ್ನ ಕರ್ಕೊಂಡೋಗಿಲ್ಲ ಅಂತೇಳ್ಬಿಟ್ಟು ಮಾತ್ರಕ್ಕೆ ನಮಗೆ ಈ ಥರ ಮಾಡಿದ್ದಾರೆ. ಅದು ಯಾಕೆ ಅವರು ದೇವರು ಆ ಥರ ಅವ್ರಿಗೆ ಅವತ್ತು ಬುದ್ಧಿ ಕೊಟ್ಟಿದ್ರ ಅನ್ನೋದು ನಮ್ಗೆ ಅರ್ಥ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇವತ್ತು ಈ ನಮ್ಮ ನಿರ್ದೇಶಕರುಗಳೆಲ್ಲನೂ ಇವತ್ತು ಆಗಿರೋದಕ್ಕೆ ಮುಂದಿನ ದಿನಗಳಲ್ಲಿ ಈ ನಮ್ಮ ನಾವು ಪೀರಿಯಡಲ್ಲಿ ಏನೇನು ಕೆಲಸ ಮಾಡ್ಕೊಂಡು ಹೋಗಿದ್ವಿ, ನಮ್ಮ ರಾಮಕೃಷ್ಣಪ್ಪನ ನಾವು ಇಲ್ಲಿ ಡೈರೆಕ್ಟರ್ಗಳು ಪ್ರೆಸಿಡೆಂಟ್ ಆಗಿದ್ದಾಗ ಅದೇ ಥರ ಇವ್ರೂ ಎಲ್ಲ ಮಾಡ್ಕೊಂಡು ಹೋಗಲಿ, ಇನ್ನು ಬೆಳ್ಕೊ ಬೆಳವಣಿಗೆ ಚೆನ್ನಾಗಿ ಆಗಲಿ ಕೋಆಪ್ರೇಟಿವ್ ಸೊಸೈಟಿ ಅಂತ ಹೇಳ್ತಾ ನನ್ನನ್ನು ಎರಡು ಮಾತಾಡಲು ಅವಕಾಶ ಕೊಟ್ಟಂಥ ನಿಮಗೆಲ್ಲರಿಗೂ ವಂದನೆಗಳು ಸಲ್ಲಿಸ್ತಾ ಇದ್ವಿ.
ಇಪ್ಪತ್ತೈದನೇ ತಾರೀಕು
ಅದೇ ರೀತಿ ಬಸ್ಸುಗಳು ಒಂದು ಎರಡು ಬಸ್ ಹೇಳಿದ್ದೀವಿ, ಅದನ್ನು ಈಗಾಗಲೇ ಒಂದೊಂದು ವಾರದಲ್ಲಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇಂಥ ಒಳ್ಳೆ ಕೆಲಸಕ್ಕೆ ಹೋದಾಗ ಒಂಥರ ಮಾಡಿದ್ದಾರೆ. ಅದೇ ರೀತಿ ನಾವು ನೂರು ಜನ ಒಂದು ಹತ್ರ ಕೂತ್ಕೊಂಡಿದ್ದಾಗ ಅವರು ಒಂದು ಹತ್ತು ಹದಿನೈದು ಜನ ಇಲ್ಲ ಸೊಸೈಟಿ ಎಲೆಕ್ಷನ್ ಇನಾನ್ಮೆಸ್ ಆಗಿ ಮಾಡಬೇಕು, ಮೀಟಿಂಗ್ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಕರೆದ್ರು. ಬಂದು ಕೂತ್ಕೊಂಡಾಗ ಇನಾನ್ಮೆಸ್ ಮಾಡಿದ್ರು. ಆದರೆ ಪ್ರೆಸಿಡೆಂಟು ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ನು ನಾಲ್ಕು ಜನ ಕೂತ್ಕೊಂಡು ಮಾಡಿದ್ರು.
ಡೇಟ್ ಆರ ಸರ್,
ನಿಜವಾಗ್ಲೂ ಇಲ್ಲಿ ಮುಸ್ತಂದ್ರ ಗ್ರಾಮಸ್ಥರಿಗೆಲ್ಲ ಐದನೇ ತಾರೀಕು ಆಗಬೇಕಾಗಿರೋದು, ಆರನೇ ತಾರೀಕು ಇದು ಎಲೆಕ್ಷನ್ನು ನೋಡಿ ಇಲ್ಲಿ ಐತೆ ಡೇಟು.
ಆರನೇ ತಾರೀಕಿದ್ದು ಐದನೇ ತಾರೀಕು.
ಈ ಎಲೆಕ್ಷನ್ನ ನಾವು ವಿದೇಶಕ್ಕೆ ಹೋಗಿದ್ವಿ, ದುಬೈಗೆ. ನಾವು ಬರೋ ಒಳಗಡೆ ನಾವು ಆರನೇ ತ ಐದನೇ ತಾರೀಕು ನೈಟ್ ಬಂದಿದ್ದೀವಿ. ಐದನೇ ತಾರೀಕು ಮಧ್ಯಾಹ್ನ ನೋಡು ಚಿದ್ದಿದ್ದರು.
ಹಾಂ, ಪೆನ್ನಲ್ಲಿ ತಿದ್ದಿದ್ದಾರೆ ನೋಡಿ ಇಲ್ಲಿ, ನೋಡಿ ಇಲ್ಲಿ.
ಸರ್, ಈ ಚುನಾವಣೆ ಯಾವ ತಾರೀಕು ಆಗಬೇಕಾಗಿತ್ತು ಸರ್?
ಏನಕ್ಕೆ ಹಂಗೆ ಮಾಡಿದ್ರು ಅನ್ನೋದು ಆಗ್ತಾ ಇಲ್ಲ.
ಈ ಚುನಾವಣೆ
ಆರನೇ ತಾರೀಕು ಇದ್ದಿದ್ದ ಚುನಾವಣೆ ಐದನೇ ತಾರೀಕಿಗೆ ಮಾಡಿಬಿಟ್ಟಿದ್ದಾರೆ. ಏನೋ ನಮ್ಮ ಕಾಂಗ್ರೆಸ್ ಅವರೇ ಏನಕ್ಕೆ ಹಂಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರೇ ಯೋಚನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇವತ್ತು ಎಲ್ಲ ಸುದೂತ್ರವಾಗಿ ನಮ್ಮ ಗ್ರಾಮಸ್ಥರುಗಳೆಲ್ಲ ಸೇರಿ, ನಮ್ಮ ಬೆಳಕೇರಿ ಇರ್ಬೋದು, ಮುತ್ಸಂದ್ರ ಇರ್ಬೋದು, ಎಲ್ಲ ಗ್ರಾಮಗಳವರೆಲ್ಲ ಬಂದಿದ್ದಾರೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಸರ್, ಈಗ
ಕಾಂಗ್ರೆಸ್ ಅವರು, ನಾವು ಕಾಂಗ್ರೆಸ್ ಅವ್ರು ಬಂಡಾಯ ಏನಿಲ್ಲ, ನಮ್ಮ ಪಕ್ಷ ನಾವು ಕಾಂಗ್ರೆಸ್.
ಮೂಲ ಕಾಂಗ್ರೆಸ್ ಕಡೆಗಣನೆ ಅಂತೀರಾ
ಮೂಲ ಕಾಂಗ್ರೆಸ್ ಏನಿಲ್ಲ, ಎಲ್ಲ ಮಿಕ್ಸ್ ಆಗಿದ್ದಾರೆ ಕಾಂಗ್ರೆಸ್ ಅವರು. ಬಟ್ಟು ಏನಕ್ಕೆ ಹಂಗೆ ಮಾಡಿದ್ರ ಅಂತ ಹೇಳ್ಬಿಟ್ಟು ನಮ್ಗೆ ಅರ್ಥ ಸಿಗ್ತಾ ಇಲ್ಲ.
ಅಥವಾ ಕೃಷ್ಣಾರೆಡ್ಡಿ ಬಣನೇ ಕಡೆಗಣಿಸ್ತಾ
ಸರ್, ಯಾರನ್ನು ಹೊಣೆಗಾರರು ಸರ್?
ಅದರಲ್ಲಿ ಗೊತ್ತಾಗ್ತದಲ್ಲ, ಮೊನ್ನೆ ಮಾಡಿರೋದನ್ನು ಓಪನ್ ಮಾಡಿರಿ. ಅವ್ರು ಹತ್ತು ಜನ ಏಳೆಂಟು ಜನ ಇದ್ದು ಮಾಡಿಕೊಂಡಿದ್ದಾರಲ್ಲ ಮನೆಯಲ್ಲಿ ಕೂತ್ಕೊಂಡು, ಅದನ್ನು ವಿಡಿಯೋ ಓಪನ್ ಮಾಡಿಕೊಂಡ್ರೆ, ಫೋಟೋ ಓಪನ್ ಮಾಡಿಕೊಂಡ್ರೆ ಅವರೇ ಬರ್ತಾರಲ್ಲ.
ಸರ್ ಇದು
ನನ್ನ ಬಾಯಿಂದ ಒಳ್ಳೆ ಗುಣವಾದಂಥವ್ರ ಹೆಸರುಗಳು ನನ್ನ ಬಾಯಿಂದ ಯಾಕೆ ಹೇಳಬೇಕು? ಹಾಂ,
ಸರ್, ಈಗ ಭಿನ್ನಮತನೂ ಅಲ್ಲ, ಬಂಡಾಯನ.
ಕೃಷ್ಣಾರೆಡ್ಡಿ ಬಣ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ನಾವು ಹೇಳ್ಕೊಳಕ್ಕೆ ಹೋಗಲ್ಲ. ನಮ್ಮ ಇಲ್ಲಿ ಇರೋ ಗ್ರಾಮಸ್ಥರದೆಲ್ಲರೂ ಒಂದೇ ಯೂನಿಟ್ ಆಗಿರೋ ಅಂಥ ಬಣ,
ಎಲ್ಲೋ ಒಂದು ಕಡೆ ಕೆಲವೇ ವ್ಯಕ್ತಿಗಳು
ಬೆಂಬಲಿಗರು, ಬಣ ಏನಿಲ್ಲ, ಎಲ್ಲ ನಮ್ಮ ನಾಯಕರುಗಳು.
ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ ಶಾಸಕರಿಗೆ.
ಯಾಕಂದರೆ ಸರ್ವೀಸ್ಗಳು ಒಳ್ಳೆ ಎಲ್ಲ ಸರ್ವೀಸ್ಗಳು ಮಾಡಿರೋ ಅಂಥ ಬಂಡಿಗಳೇ. ಒಂದು ಹತ್ತು ಟೈರ್ಗಳು ಚ ಸರ್ವೀಸ್ಗಳಾಗಿ ರೀಬೆಲ್ಟ್ಗಳಾಗಿ ಕುತ್ಕೊಂಡಿರೋರು ಹೊಸಬರಲ್ಲ ಯಾರೂ ಇಲ್ಲ ಇಲ್ಲಿ. ಇಂಥವನ್ನೇ ಕಡೆಗಣಿಸಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅವರು ಯೋಚನೆ ಮಾಡ್ಕೊತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಅಂದ್ರೆ ಶಾಸಕರ ಹತ್ರ ನೀವು ಹೋಗಿದ್ದೀರಾ ಅಂತ ಒಂದೇ ಕಾರಣಕ್ಕೋಸ್ಕರ ಮಾಡಿದ್ದಾರೆ.
ಹಾಂ, ನಾವು ಮೂರು ಜನ ಹೋಗಿದ್ದಕ್ಕೆ ಒಂದೇ ಕಾರಣಕ್ಕೆ ಹೆಂಗೋದ್ರು ಅವರು ನಮ್ಮನ್ನು ಬಿಟ್ಬಿಟ್ಟು ಅಂದರು. ಅವ್ರು ಸ್ವತಂತ್ರ ಇನ್ನೂ ಬಂದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಸ್ವತಂತ್ರ ಬಂದು ಎಷ್ಟನೇ ಇಸ್ವಿ,
ಹೊಸಕೋಟೆ ತಾಲೂಕು ಎಲ್ಲರಿಗೂ ಲೀಡರ್ ಎಮ್ ಎಲ್ ಎ ಅವರು.
ಫಾರ್ಟಿ ಸೆವೆನ್ ನಲ್ವತ್ತೇಳರಲ್ಲಿ ಬಂದಿರೋದು. ಅವರು ಇವಾಗ ಇನ್ನೂ ಬಂದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಇವರು ಬ್ರಿಟಿಷ್ ಅವ್ರು ಇದ್ದಂಗಿದ್ದಾರೆ ಮೋಸ್ಟ್ಲಿ. ಹಾಂ, ಹೆಂಗೋದ್ರು ಅಂತ ಹೇಳಿದ್ರೆ ಇನ್ನು ಬ್ರಿಟಿಷ್ ಅವ್ರು ತಾನೇ ಅವರು ಆಡಳಿತ ಮಾಡ್ತಾ ಇದ್ದಿದ್ದು. ಹಾಂ, ಹಂಗಿರ್ತದೆ. ನಾವು ಇನ್ಯಾರಾದರೂ ಮಾತಾಡಂಗೆ.